ವಿಜಯ್ ಭಾಸ್ಕರ್ ಸರ್, ಈಗ ಕಾರ್ಮಿಕರಿಗೆ ಒಂದು ಈ ವರ್ಗಕ್ಕೆ, ದುಡಿಯುವಂತಹ ವರ್ಗಕ್ಕೆ ನಿರೀಕ್ಷೆ ಮಟ್ಟಿಗೆ ಸಿಕ್ಕಿದೆಯಾ ಬಜೆಟ್ನಲ್ಲಿ?
ಖಂಡಿತ ಸಿಕ್ಕಿಲ್ಲ. ಯಾಕಂದರೆ ಈ ಸರ್ಕಾರ ಬರೀ ಘೋಷಣೆಗಳ ಸರ್ಕಾರ. ಇದು ಎರಡು ಸಾವಿರ ಎರಡು ಲಕ್ಷ ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿ ಚುನಾವಣೆಯಲ್ಲಿ ಆರಿಸಿ ಬಂದರು. ಹದಿನೈದು ಲಕ್ಷ ರೂಪಾಯಿ ಕಪ್ಪು ಹಣ ಅಂತಂದು ನಿಮ್ಮ ಖಾತೆಗೆ ಹಾಕ್ತೀವಿ ಅಂದರು. ಅದೇ ಥರನೇ ಈ ಬಜೆಟ್ನಲ್ಲಿ ಕೊಟ್ಟಿರ್ತಕ್ಕಂಥ ಘೋಷಣೆಗಳು ಕೂಡ ಅವು ಘೋಷಣೆಗಳಾಗೆ ಉಳಿತವೆ. ಮತ್ತು ಇವು ಚುನಾವಣಾ ಬಜೆಟ್ ಅಂತ ಹೇಳಿ ತಾವು ಅದಕ್ಕೆ ಇಲ್ಲದಂಥ ಒಂದು ಹೈಪನ್ ಕೊಡೋದಕ್ಕೆ ತಾವು ಪ್ರಯತ್ನ ಮಾಡ್ತಾ ಇದ್ದೀರಿ ಮಾಧ್ಯಮದವರು. I disagree with you.
ಏನು?
ಅದು ಇದು ಯಾವ ಚುನಾವಣೆಯೂ ಇಲ್ಲ ಇಲ್ಲಿ. ಅವ್ರು ಚುನಾವಣೆನ ಗೆಲ್ಲೋದಕ್ಕೆ ಬೇರೆ ಬೇರೆ ತಂತ್ರಗಳಿದ್ದಾವೆ. ಆ ಸರಿ ಪುಲ್ವಾಮ, ಈ ಸಲ ಶ್ರೀರಾಮ.
ನೋ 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 ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಾವು ನಾವು ಕೊಡ್ತಾ ಇಲ್ಲ ವಿಜಯ್ ಭಾಸ್ಕರ್ ಅವರೇ, ನಾವು ಕೊಡ್ತಾ ಇಲ್ಲ.
ಅದರಿಂದ ಪ್ಲೀಸ್ ಪ್ಲೀಸ್ ಒಂದು ನಿಮಿಷ ಪ್ಲೀಸ್, I help allow me to speak, ಆಮೇಲೆ ನೀವು ಮಾತಾಡಿ.
ಇಲ್ಲಿ ಇಲ್ಲಿ ಚರ್ ಇಲ್ಲ ಇಲ್ಲ ಒಂದು ನಿಮಿಷ ಕೇಳಿ. ಚುನಾವಣೆಗೆ ಬರುವಂತ ಹತ್ತಿರದಲ್ಲಿ ಬರುವಂತ ಇನ್ನೆರಡೇ ತಿಂಗಳಿರೋದಾ ಚುನಾವಣೆಗೆ ಅಷ್ಟೇ?
No, but they don't worry about it, they don't worry about it.
ಒಂದು ಒಂದು ನಿಮಿಷ ಕೇಳಿ. ಅಲ್ಲಲ್ಲ, ನೋ ನೋ, ನೀವು ಮಾಧ್ಯಮಗಳು ಸೃಷ್ಟಿ ಮಾಡ್ತಾ ಇವೆ ಅಥವಾ ಮಾಧ್ಯಮಗಳು ಹಿಂಗ್ ನೋ, ನಾನದು ಒಪ್ಕೊಳ್ಳಲ್ಲ.
ಚುನಾವಣೆ ಬಜೆಟ್ ಅಲ್ಲ ಇದು. ಎನಿವೆ ಅದಿರಲಿ, ಇದು ಚುನಾವಣೆ ಬಜೆಟ್ ಅಲ್ಲ,
ಎಸ್, ನಾನು ಅದನ್ನೇ ಹೇಳಿದ್ದು. ಇದನ್ನ ಚುನಾವಣಾ ಬಜೆಟ್ ಅನ್ನುವ ರೀತಿಯಲ್ಲಿ ಬಿಂಬಿಸಲಾಗಿತ್ತು, ಅಥವಾ ಚುನಾವಣೆ ಹತ್ರ ಬರುವಂತ ಸಂದರ್ಭದಲ್ಲಿ ಚುನಾವಣೆಗೆ ಪೂರಕವಾಗಿ ಒಂದಷ್ಟು ಭರವಸೆಗಳನ್ನು ಕೊಡುವಂಥದ್ದು ಇಂಥದ್ದೆಲ್ಲ ಇರ್ತವೆ.
ಇರ್ತವೆ.
ಹಾಗಾಗಿ ನಾನು ಅದನ್ನೇ ಹೇಳಿದ್ದು, ಇದನ್ನೇ ನೀವು ತೀರ್ಮಾನ ಮಾಡ್ಬೇಕು, ನಾವು ತೀರ್ಮಾನ ಮಾಡೋದಲ್ಲ ಇದನ್ನ.
ಬಟ್ ಇವರಿಗೆ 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 ಚು ಸ್ವಲ್ಪ ಸ್ವಲ್ಪ ಇರಿ ಪ್ಲೀಸ್.
ಈ ಬಜೆಟ್ ಏನು ಅನ್ನೋದನ್ನ ನೀವು ತೀರ್ಮಾನ ಮಾಡಬೇಕು, ನಾವಲ್ಲ. ಎಸ್,
ಈಗ ನಾನು ಮಾತಾಡುವಾಗ ದಯವಿಟ್ಟು ಇಂಟರಪ್ಟ್ ಮಾಡಬೇಡಿ.
ಹೇಳಿ ಹೇಳಿ ಹೇಳಿ.
You can give your views.
ನೀವು ಹೇಳಿದ್, ನೀವು ಅಲ್ಲ ಮಾಧ್ಯಮಕ್ಕೆ ಹೇಳಿ, ನೋ, ಮಾಧ್ಯಮಕ್ಕೆ ಹೇಳಿದ್ರಲ್ಲ, ನಾನು ಅದಕ್ಕೆ ಹೇಳಿದೆ.
ನನ್ನ ಕರೆಸಿದ್ದೀರ ತಾವು, ಪ್ಲೀಸ್. ಅಲ್ಲ, ನಾ ಮತ್ತೆ ಹೇಳ್ತೀನಿ, ಚುನಾವಣೆ ಬಜೆಟ್ ಅಂತ ಯಾಕೆ ಹೇಳ್ತೀರಿ?
ಈಗ ಹೇಳಿ. ಹಾ ಹಾ
ಅವರಿಗೆ ಎರಡು ಸಾವಿರದ ನಲವತ್ತೇಳಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ ಅವರು. ಆ್ಯಂಡ್ ನಾವು ಈ ದೇಶದ ದುಡಿಯೋ ಜನರ ಪರವಾಗಿ ನಮ್ಮ ನಿರೀಕ್ಷೆ ಒಂದೇ. ಇದು ಏನು ತಾತ್ಕಾಲಿಕ ಬಜೆಟ್ ಇವರು ಇವತ್ತು ಮಂಡನೆ ಮಾಡಿದ್ದಾರೆ, ಇದು ಇವರ ಕೊನೆ ಬಜೆಟ್ ಆಗಲಿ ಅನ್ನೋದು ನಮ್ಮ ಅಪೇಕ್ಷೆ. ಮತ್ತೆ ಪೂರ್ಣ ಪ್ರಮಾಣದ ಬಜೆಟನ್ನು ತರಲಿಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇವರು ಬರದೇ ಇದ್ರೆ ಈ ದೇಶ ಉಳಿಯುತ್ತೆ ಅನ್ನೋದು ನಮ್ಮ ನಮ್ಮ ದೃಢವಾದ ನಂಬಿಕೆ. ಕೋವಿಡ್ ಟೈಮ್ನಲ್ಲಿ ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿನ ನಾವು ಎಲ್ಲರಿಗೂ ನೆರವು ಕೊಟ್ಬಿಡ್ತೀವಿ, ನೆರವು ಕೊಟ್ಬಿಡ್ತೀವಿ ಅಂದರು. ಯಾವ ಲೆವೆಲ್ಗೆ ಇವರು ಲೆಕ್ಕಾಚಾರ ಮಾಡಿದ್ರು ಅಂದರೆ, ಇನ್ಕಮ್ ಟ್ಯಾಕ್ಸ್ ರೀಫಂಡ್, ನಾವು ಟ್ಯಾಕ್ಸ್ ಹೆಚ್ಚಿಗೆ ಕಟ್ಟಿದ್ರೆ ವಾಪಸ್ ಬರುತ್ತೆ ಬಡ್ಡಿ ಸಮೇತ. ಆ ದುಡ್ಡು ಪಿ ಎಫ್ ಅಲ್ಲಿ ಯಾರಾದರೂ ವಿತ್ಡ್ರಾ ಮಾಡಿಕೊಂಡ್ರೆ ತಮ್ಮ ದುಡ್ಡಲ್ಲಿ ವರ್ಕರ್ಸು, ಅದನ್ನು ತಾವು ಸರ್ಕಾರದಿಂದ ಕೊಟ್ಟಿರೋ ದುಡ್ಡು ರೀತಿಯಲ್ಲಿ ಬಿಂಬಿಸಿದ್ರು ಅವರು. ಮತ್ತು ಈ ಸರ್ವೈಕಲ್ ಕ್ಯಾನ್ಸರ್ಗೆ ಅವ್ರು ಏನೋ ಕಾರ್ಯಕ್ರಮ ಮಾಡಿದ್ದಾರೆ.
ಇಂಜೆಕ್ಷನ್.
ಮತ್ತು ಅಗೇನ್ ಫಾರ್ಮಾ ಇಂಡಸ್ಟ್ರಿ ಯಾವ ರೀತಿ ಲೂಟಿ ಮಾಡ್ತು ಕೋವಿಡ್ ಟೈಮಲ್ಲಿ ಈ ದೇಶ ಅನ್ನೋದು ಇಡೀ ಜಗತ್ತು ನೋಡಿದೆ.
ಹಾ ಹಾ
ಮತ್ತು ಆ ಕೋವಿಡ್ ಲಸಿಕೆಯ ದುಷ್ಪರಿಣಾಮಗಳು ಈಗೀಗ ಆಚೆ ಬರ್ತಾ ಇದೆ. ಮತ್ತು ಇವರು ದೊಡ್ಡ ಪ್ರಮಾಣದಲ್ಲಿ ಈ ದೇಶದ ಹೆಣ್ಣುಮಕ್ಕಳಿಗೆ ಅವರು ಸರ್ವೈಕಲ್ ಲಸಿಕೆನ ಕೊಟ್ಬಿಟ್ರು ಅಂದರೆ ಕ್ಯಾನ್ಸರ್ ಲಸಿಕೆನ ಏನು ಅನಾಹುತ ಆಗುತ್ತೋ ನಮಗೆ ಗೊತ್ತಿಲ್ಲ. ಈ ಕೋವಿಡ್ ಲಸಿಕೆಯ ಹೆಸರಿನಲ್ಲಿ ಈ ಸೀರಮ್ ಇಂಡಿಯಾ ಇರ್ಬೋದು, ಬೇರೆಯವ್ರು ಇರ್ಬೋದು, ಸರ್ಕಾರದ ದುಡ್ಡಲ್ಲಿ ಮಾಡಿದ ಸಂಶೋಧನೆ ಲಸಿಕೆನ ಡೆವಲಪ್ ಮಾಡೋದು, ಪೂರ್ಣ ಪ್ರಮಾಣದ ಟ್ರಯಲ್ ಮಾಡದೆ ಜನಗಳ ಮೇಲೆ ನೇರವಾಗಿ ಪ್ರಯೋಗ ಮಾಡಿದ್ರು. ಸೊ ಈಗ ಸರ್ವಿಕಲ್ ಲಸಿಕೆ ಅಂತ ಹೊರಟಿದ್ದಾರೆ. ಇದರ ಅನಾಹುತದ ಬಗ್ಗೆ ನಾವಂತೂ ಅಂಗನವಾಡಿ ಮತ್ತು ಇವರಿಗೆ ಮಹಿಳೆಯರಿಗೆ ಅವರು ದೊಡ್ಡ ಪ್ರಮಾಣದಲ್ಲಿ ನಮ್ಮ ಸಂಘಟನೆಯಲ್ಲಿದ್ದಾರೆ. ಈ ಥರದ ಲಸಿಕೆ ತಂದಾಗ ದಯವಿಟ್ಟು ತಾವು ಆಲೋಚನೆ ಮಾಡಿ, ಇದ್ರ ಬಗ್ಗೆ ಪೂರ್ಣ ಪ್ರಮಾಣದ ಯಾವುದೇ ಮಾಹಿತಿ ಇಲ್ಲದೆ ಯಾರೂ ಇದನ್ನೆಲ್ಲ ಒಳಗಾಗಬೇಡ್ರಿ ಈ ಥರದ ಲಸಿಕೆ ಪ್ರಯೋಗಕ್ಕೆ ಅಂತ ಹೇಳಿ ನಾವು ಕರೆ ಕೊಡ್ತೀವಿ. ಆ್ಯಂಡ್ ಮೇಲಾಗಿ ಆಯುಷ್ಮಾನ್ ಭಾರತ ಆಗಲಿ ಅಥವಾ ಇವರ ಏಳು ಲಕ್ಷ ಕೋಟಿ ರೂಪಾಯಿ ಇನ್ಕಮ್ ಟ್ಯಾಕ್ಸು, ಕಳೆದ ಬಾರಿನೇ ರೆಜಿಮು, ಹಳೆ ರೆಜಿಮು ಹೊಸ ರೆಜಿಮ್ ಅಂತೇಳಿ ಈ ಏಳು ಲಕ್ಷ ರೂಪಾಯಿದು ಇನ್ಕಮ್ ಟ್ಯಾಕ್ಸ್ ತಂದಿದ್ರು. ನೀವು ಹೊಸ ರೆಜಿಮ್ ಆಪ್ಟ್ ಮಾಡಿದರೆ ಅದರಲ್ಲಿ ನಿಮ್ಗೆ ಏಳು ಲಕ್ಷ ರೂಪಾಯಿ ಟ್ಯಾಕ್ಸ್ ಬೆನಿಫಿಟ್ ಹೋದ ವರ್ಷನೇ ಕೊಟ್ಟಿದ್ರು. ಮತ್ತು ಹಳೆ ರೆಜಿಮ್ ಆಪ್ಟ್ ಮಾಡಿದರೆ ನಿಮಗೆ ಈ ಏಯ್ಟಿ ಸಿ ಸಿ ಎಲ್ ಬರ್ತಾ ಇದ್ದಂಥ ಟ್ಯಾಕ್ಸ್ ರಿಬೇಟ್ಗಳು ಸಿಗ್ತಾ ಇತ್ತು. ಈ ಹೊಸ ರೆಜಿಮಿಗೆ ಬಂದರೆ ಅದು ಸಿಗಲ್ಲ ಅಂದರು. ಈಗ ಅದೇ ಏಳು ಲಕ್ಷನೇ ಕೊಟ್ಬಿಟ್ಟು ಮೂಗಗಲ್ಲ ಮೊಣಕೈಗೆ ಜೇನ್ ಸವರಿದ್ದಾರೆ ನಿರ್ಮಲಾ ಸೀತಾರಾಮನ್. ಮತ್ತು ಇದನ್ನ ಅವ್ರು ಚುನಾವಣೆ ಕೇರ್ ಮಾಡೋದಿಲ್ಲ, they don't care ಚುನಾವಣೆ. ಯಾಕಂದ್ರೆ they know very well ಭಾವನಾತ್ಮಕ ವಿಷಯಗಳಿದಾವೆ ಈ ದೇಶದಲ್ಲಿ. ನಮ್ಮ ಜನ ಭಾವುಕರು, ಅವರಿಗೆ ಒಂದು ಪುಲ್ವಾಮಾ ನಡೀತು ಅಂದರೆ ಒಂದು ಚುನಾವಣೆ, ಮತ್ತು ಅದು ಏನಾಯ್ತು ಗೊತ್ತಿಲ್ಲ ಈಗ ಚುನಾವಣೆದು ಪುಲ್ವಾಮಾ ಇನ್ವೆಸ್ಟಿಗೇಷನ್ಸು. ಈಗ ಹೋದ ಸಲ ಪೂರ್ವ Pulwama, ಈ ಬಾರಿ ಶ್ರೀರಾಮ.
Okay
ಅದರಿಂದ ಚುನಾವಣಾ ದೃಷ್ಟಿಯಿಂದನೂ ಕೂಡ ಇದು ಯಾವುದೇ ಜನಪರವಾಗಿ ಅಥವಾ ಜನರಿಗೆ ಮೂಗಿಗೆ ಜೇನು ಸವರೋ ಕೆಲಸನೂ ಮಾಡಿಲ್ಲ.
right
ಬದಲಾಗಿ ಯಾವುದೆಲ್ಲ ಅನುದಾನಗಳು, ಅದು ನರೇಗಾ ಇರ್ಬೋದು ಅಥವಾ I C D S ಇರ್ಬೋದು ಅಥವಾ ಬೇರೆ ಯಾವುದೇ schemes, social security schemes, ಎಲ್ಲದರಲ್ಲೂ ಕೂಡ ನಿರಂತರವಾಗಿ ಕಡಿಮೆ ಮಾಡ್ತಾ ಬಂದಿದ್ದಾರೆ ಬಜೆಟ್ ಅನುದಾನನ.
okay right ಆಯ್ತು.
ಈ ಬಾರಿನೂ ಮಾಡಿದ್ದಾರೆ.
Okay sector okay sector wise ನಾನು ಮಾತಾಡ್ತೀನಿ ಆಮೇಲೆ.
so ಒಂದು ಲಾಸ್ಟ್ last ಒಂದು ಒಂದು twenty seconds twenty twenty seconds ಉದ್ಯೋಗ ಹೆಚ್ಚಳಕ್ಕಾಗಲಿ ಈ ದೇಶದ ಅತಿ ಅವಶ್ಯಕತೆ.
ಹಾಂ,
ಈಗ ನಲವತ್ತೈದು ವರ್ಷದ ಅತಿ ಹೆಚ್ಚು ನಿರುದ್ಯೋಗ ಈ ದೇಶದಲ್ಲಿ ಅನುಭವಿಸ್ತಾ ಇದ್ದೀವಿ ನಾವು. ಅದನ್ನು ಸರಿಪಡಿಸಲಿಕ್ಕೆ ಯಾವುದೇ ಕಾರ್ಯಕ್ರಮ ಇಲ್ಲ. ಚುನಾವಣಾ ದೃಷ್ಟಿಯಿಂದಲೇ ಮಾಡಲಿ, ಸ್ವಾಗತ ಮಾಡ್ತೀವಿ. ಅಥವಾ ಇವತ್ತು ಬೆಲೆ ಏರಿಕೆ ದೊಡ್ಡ ಪ್ರಶ್ನೆ, ಕೃಷಿ ಬಿಕ್ಕಟ್ಟು, ಇದ್ರ ಯಾವುದ್ರ ಬಗ್ಗೆನೂ ಇವ್ರು ಯಾವುದೇ ರೀತಿಯ ಗಮನ ಕೊಟ್ಟಿಲ್ಲ ಈ ಬಜೆಟ್ನಲ್ಲಿ. ಮತ್ತೆ ಈ ಘೋಷಣೆಗಳ ಮೂಲಕ ಅವರು ವಿಜೃಂಭಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ವಾಸ್ತವದಲ್ಲಿ ಇದು ಬಡವರ ರಕ್ತ ಹೀರಿ ಶ್ರೀಮಂತರನ್ನ ಕೊಬ್ಬಿಸುವ ಬಜೆಟ್ ಇದು.
ಎಸ್ Yes sir.